ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಇವತ್ತು ಬುಧವಾರ. ನಾ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಸೊ ಸ್ನೇಹಿತರೆ, ಇವತ್ತು ಬುಧವಾರ. ರೋಹಿತ್ತು ಬೆಳಗ್ಗೆನೇ ಐದೂವರೆಗೆ ಎದ್ದು ಅಮ್ಮನ ಮನೆಗೆ ಹೋಗಿದ್ವಲ್ಲ, ಲೇಟ್ ಆಗಿಬಿಡ್ತು ನೆನ್ನೆ. ಹಂಗಾಗಿ ಮತ್ತು ಬೆಳಗ್ಗೆನೇ ಕಳ್ಸೋಣ ಅಂತ ಹೇಳ್ಬಿಟ್ಟು ಕಾರ್ ಮಾಡಿ ಕಳಿಸಿದ್ವಿ. ಸೊ ಬೆಳಗ್ಗೆ ಅವನಿಗೆ ಏನು ಮಾಡಿಕೊಟ್ಟೆ, ಚಪಾತಿ ಮಾಡಿಕೊಟ್ಟಿದ್ದೀನಿ ಇವತ್ತು. ಚಪಾತಿ ತಿಂದ್ಬಿಟ್ಟು ಅಮ್ಮ ನೆನ್ನೆ ಸ್ವಲ್ಪ ಚಿಕನ್ ಸಾಂಬಾರು ಹಾಕಿ ಕಳಿಸಿದ್ರು. ರಾತ್ರಿ ಯಾರೂ ಊಟ ಮಾಡಲಿಲ್ಲ. ಸೊ ಅದನ್ನೇ ಬಿಸಿ ಮಾಡಿಟ್ಟಿದ್ದೆ. ಒಂದು ಕಡೆ ಚಟ್ನಿನೂ ಮಾಡಿದ್ದೆ, ಯಾರಾದರೂ ಯಾರು ಏನಾದರೂ ತಿನ್ನಲಿ ಅಂತ. ಆ ರೋಹಿತ್ತು ಚಿಕನ್ ಸಾಂಬಾರಲ್ಲಿ ತಿಂದ್ಬಿಟ್ಟು ಏಳುವರೆ ಹಂಗೆ ಹೊರಟ. ಸೊ ಇವಾಗ ಸುಜಿತ್ಗೆ ಸ್ಕೂಲ್ಗೆ ರೆಡಿ ಮಾಡಬೇಕು. ಸೊ ಇವಾಗ ತಿಂಡಿ. ಸೊ ನನ್ನ ವರ್ಕೌಟ್ ನೋಡಿದ್ರೆ ನೋಡ್ತಿದ್ರೆ ಗೊತ್ತಾಗ್ತಿದೆ, ನನ್ನ ವರ್ಕೌಟ್ ಮುಗೀತು. ಸೊ ನಿನ್ನೆಯಿಂದ ವರ್ಕೌಟ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸ್ಕಿಪ್ ಮಾಡೋಕ್ಕಾಗಲ್ಲ, ಮಧ್ಯ ಮಧ್ಯದಲ್ಲಾದರೂ ಮಾಡಬೇಕು. ಸೊ ಗೌರಿ ಹಬ್ಬದವರೆಗೂ ಶುರು ಮಾಡೋದು ಬೇಡ ಅಂದ್ಕೊಂಡಿದ್ದೆ. ಸೊ ಯಾಕೋ ಮನ್ಸು ಕೇಳ್ತಾ ಇಲ್ಲ, ಹಾಗಾಗಿ ನಿನ್ನೆಯಿಂದನೇ ವರ್ಕೌಟ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ ಬ್ಲಾಗ್ನ ಶುರು ಮಾಡೋಣ. ಇವಾಗ ಸುಜಿತ್ಗೆ ಚಪಾತಿ ಮಾಡಿಕೊಡ್ಬೇಕು. ಒಂದು ಕಡೆ ಚಟ್ನಿ ಎಲ್ಲನೂ ರೆಡಿ ಮಾಡಿದ್ದೀನಿ. ಸೊ ಸಾರು ಸಪ್ಪೆಸರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಾಳು ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ನುಗ್ಗೆ ಸೊಪ್ಪು ತಂದಿದ್ದೆ ಅಮ್ಮಾರೂರಿಂದ, ಮಾಡೋಣ ಅಂದ್ಕೊಂಡೆ. ಸುಜಿತ್ಗೆ ಸಪ್ಪೆಸರು ಅಂದರೆ ಇಷ್ಟ, ಇನ್ನು ಕಾಳು ಬೇರೆ ಇತ್ತು ಅವರೆಕಾಳು. ಸೊ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ವರ್ಕೌಟ್ ಸ್ಟಾರ್ಟ್ ಮಾಡಿದೆ. ಇವಾಗ ಇದನ್ನು ಕೂಡ ಬೇಗ ಗಿಡ ಒಂದು ಗೊತ್ತಲ್ಲ, ರಾಗಿ ಮಾಲ್ಟು, ಫ್ರೂಟ್ಸು ಈ ಥರ ಏನಾದರೂ ಇರುತ್ತೆ. ಸಪ್ಪೆಸರು ತುಂಬ ಈಸಿ ಮಾಡೋದು. ಸೊ ಗೌರಿ ಹಬ್ಬಕ್ಕೆ ಪೀರಿಯಡ್ ಇದೆ, ಎರಡು ದಿವಸ ಮುಂದಕ್ಕೆ ಹೋದ್ರೇನೋ ಪರವಾಗಿಲ್ಲ, ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ. ರೋಹಿತ್ ಬರ್ತಾನೆ. ಗೌರಿ ಹಬ್ಬಕ್ಕೇನು ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ, ರೋಹಿತ್ ಬರ್ತಾನೆ, ಮಾಡ್ತಾನೆ. ಅವ್ನಿಗೆ ಇವತ್ತು ಟೆಸ್ಟ್ ಇದೆ. ಸೊ ಇವತ್ತಿಂದ ಬ್ಲಾಗ್ಗಳನ್ನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಯಾಕೆ ಅಂದರೆ ಏನಾದರೂ ಒಂದು ಡೈಲಿ ಕಂಟೆಂಟು ಏನಾದರೂ ಒಂದು ಕೊಡಬೇಕು. ಸೊ ಸುಮ್ಮನೆ ಮನೆ ಕೆಲಸ ಎಲ್ಲ ವಿಡಿಯೋ ಮಾಡಿ ಹಾಕಿದ್ರೆ ಏನೂ ಪ್ರಯೋಜನ ಇಲ್ಲ ಅಂದ್ಕೊಂಡು ಮಾಡಲ್ಲ. ಸೊ ಸುಮಾರು ಜನ ಇಷ್ಟಪಡ್ತಾ ಇರ್ತೀರ. ಸೊ ಇನ್ನೂ ಒಂದಿಬ್ರು ಕಮೆಂಟ್ ಮಾಡಿದ್ರಿ, ಎನ್ ಎಸ್ ಸಿಲ್ಕ್ ಎಲ್ಲಿ ಬರುತ್ತೆ ಅಕ್ಕ ಅಂತ. ಎನ್ ಎಸ್ ಸಿಲ್ಕ್ ಬಂದು ತುಮಕೂರಿನಲ್ಲಿ ಎಮ್ ಜಿ ರೋಡ್ ಥರ್ಡ್ ಕ್ರಾಸಲ್ಲಿ ಬರುತ್ತೆ. ಸೊ ಯಾರಾದರೂ ಸ್ಯಾರಿಗಳು ಬೇಕು ಅಂದರೆ ಖಂಡಿತ ವಿಡಿಯೋಸ್ನ ನೋಡ್ಕೊಂಡು ಬಂದಿದ್ದೀವಿ ಶ್ವೇತಾ ಅವರ ವಿಡಿಯೋಸ್ನ ಅಂತ ಹೇಳಿ. ಸೊ ಅಲ್ಲಿ ರೂಪಾ ಅಂತ ಒಬ್ರು ಇರ್ತಾರೆ, ಅವ್ರನ್ನ ಕೇಳಿ ಒಳ್ಳೊಳ್ಳೆ ಸ್ಯಾರಿನ ತೋರಿಸ್ತಾರೆ, ಖಂಡಿತ ಚೆನ್ನಾಗಿ ಅಟೆಂಡ್ ಮಾಡ್ತಾರೆ. ಎಲ್ಲ ಸ್ಯಾರಿಗಳು ಚೆನ್ನಾಗಿರುತ್ತೆ. ಸೊ ಗೌರಿ ಹಬ್ಬಕ್ಕೆ ನಿಮ್ಮ ಬಜೆಟಲ್ಲಿ ಸೀರೆಗಳು ಬೇಕು ಅಂತಂದರೆ ಖಂಡಿತ ನೀವು ಶಾಪ್ ನೋಡಿ ಅಯ್ಯೋ ದೊಡ್ಡ ಶಾಪು ಇಲ್ಲೇನು ಕಮ್ಮಿ ಸಿಗುತ್ತಾ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ, ಖಂಡಿತ ಸಿಗುತ್ತೆ ಸ್ಯಾರಿಗಳು. ಹೋಗಿ ಚೆನ್ನಾಗಿದೆ, ಒಂದ್ಸಲ ವಿಸಿಟ್ ಮಾಡಿ, ಚೆನ್ನಾಗಿದೆ ಸ್ಯಾರಿಗಳು. ಸುಮಾರು ಜನ ಹೇಳಿದ್ನಲ್ಲ ವಿಡಿಯೋ ನೋಡಿಕೊಂಡೆ ಬಂದು ನನಗಲ್ಲಿ ಎನ್ ಎಸ್ ಅಲ್ಲಿ ಸುಮಾರು ಜನ ವ್ಯೂವರ್ಸ್ ಸಿಕ್ಕಿದ್ರು, ಮಾತಾಡ್ಸಿದ್ರು. ಬೇಕಿದ್ರೆ ಹೋಗಿ ಅಡ್ರೆಸ್ ಹೇಳಿದ್ದೀನಿ, ತುಂಬ ಏನು ಕಷ್ಟ ಆಗಲ್ಲ ಅಡ್ರೆಸ್ ಹುಡ್ಕೋದು. ಎಮ್ ಜಿ ರೋಡಲ್ಲಿ ಥರ್ಡ್ ಕ್ರಾಸಲ್ಲಿ ಸ್ವಲ್ಪ ಒಂದು ಹತ್ತು ಹೆಜ್ಜೆ ಮುಂದಕ್ಕೆ ಹೋದರೆ ನಿಮಗೆ ಅಲ್ಲೇ ಎನ್ ಎಸ್ ಸಿಲ್ಕ್ ಇದೆ.
ಇವಾಗ ಬಡ ಬಡ ಅಂತ ಚಪಾತಿ ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ಸಾಂಬಾರು ಕೂಡ ಸಪ್ಪೆಸರು ಮಾಡ್ಕೋತಾ ಇದ್ದೀನಿ. ನಮ್ಮ ಮನೇಲಿ ಹೇಗೆ ಅಂದರೆ ಡೈಲಿ ಸಪ್ಪೆಸರು ಮಾಡಿದ್ರು ಬೇಜಾರು ಮಾಡ್ಕೊಳ್ಳಲ್ಲ. ಹಸಿ ಕಾಳ್ದಾಗಲಿ ಒಣ ಕಾಳ್ದಾಗಲಿ ಯಾವುದಾದ್ರೂ ಮಾಡಿ ಸುಜಿತಿಗೆ ತುಂಬ ಇಷ್ಟ, ಮನೆಯವ್ರಿಗೂ ಇಷ್ಟ. ಸೊ ಒಂದು ರಾಗಿ ಮುದ್ದೆ ಮಾಡಿಕೊಟ್ಬಿಟ್ರೆ ಮಧ್ಯಾಹ್ನದ ಊಟಕ್ಕೆ ಕಂಪ್ಲೀಟ್ ಅವ್ರಿಗೆ. ಸೊ ರೈಸೆಲ್ಲ ಕಡಿಮೆ ನಮ್ಮ ಮನೇಲಿ ಎಲ್ಲರೂ ಅಷ್ಟೇ ರೈಸ್ ಕಡಿಮೆನೇ. ಮಕ್ಕಳಿದ್ರೆ ಸ್ವಲ್ಪ ರೋಹಿತ್ ಸ್ವಲ್ಪ ರೈಸ್ ತಿಂತಾನೆ, ಮನೆಯವರೆಲ್ಲ ಒಂದು ಮುದ್ದೆ ತಿಂದರೆ ರೈಸ್ ಕಡಿಮೆನೇ. ಸೊ ಇನ್ನೂ ಒಂದು ಸಾರಿ ಕೂಡ ಹೇಳಿ ಬಂದಿದ್ದೆ ಅಂತ ಹೇಳಿದ್ನಲ್ಲ ಎನ್ ಎಸ್ ಸಿಲ್ಕಿಂದ. ಸೊ ನೋಡೋಣ, I think ಶನಿವಾರನೋ ಅಥವಾ ಭಾನುವಾರನೋ ಸಿಗ್ಬೋದು, ಹಬ್ಬಕ್ಕೆ ಸಿಗುತ್ತೆ ಅಂತ ಅನಿಸುತ್ತೆ. ನೋಡೋಣ, ಬಂದಿದೆ ಅಂತ ಹೇಳಿದ್ದಾರೆ. ನಮ್ಮ ಅತ್ತಿಗೆ ಏನಾದ್ರು ಬಂದರೆ ಹಬ್ಬಕ್ಕೆ ಬರ್ತಾರಲ್ಲ ಊರಿಗೆ, ಅವಾಗ ತಗೊಂಬಂದರೆ ಖಂಡಿತ ತೋರಿಸ್ತೀನಿ ನಾನು ನಿಮಗೆ. ಇನ್ನು ರೋಹಿತ್ತು ಬೆಳಗ್ಗೆನೇ ಹೊರಟಿದ್ದ ಅಲ್ವಾ, ನೋಡಿ ಇಲ್ಲಿ ಚಪಾತಿ ಮಾಡಿಕೊಟ್ಟಿದ್ದೀನಿ ಸುಜಿತ್ಗೆ. ರೋಹಿತ್ ಜೊತೆ ಕೂತ್ಕೊಂಡು ಊಟ ಮಾಡೋದು ಅಂದರೆ ತುಂಬ ಇಷ್ಟ ನೋಡಿ. ನಿಜ ತುಂಬ ಮಿಸ್ ಮಾಡ್ಕೊತಿದ್ದ ರೋಹಿತ್ನ. ಈ ಥರ ಅವನ ಜೊತೆ ಊಟ ಮಾಡಿ ತುಂಬ ದಿನಗಳೇ ಆಗಿತ್ತು ತಿಂಡಿ ತಿಂದು. ಪ್ರತಿದಿನ ಕಾಲೇಜ್ಗೆ ಹೋಗ್ಬೇಕಾದ್ರೆ ರೋಹಿತ್ ಬೆಳಗ್ಗೆನೇ ಏಳುವರೆಗೆ ಹೊರಡ್ತಿದ್ದ ಅಲ್ವಾ, ಈ ಥರ ಡೈಲಿ ಅವನ ಜೊತೆ ಕೂತ್ಕೊಂಡು ತಿಂದ್ಬಿಡ್ತಿದ್ದ. ಸೊ ರೋಹಿತ್ಗೂ ಒಂಥರ ಖುಷಿ, ಅವನಿಗೆ ತಮ್ಮಂಗೆ ತಿನ್ನಿಸೋದು, ಅವನಿಗೇನೋ ಒಂಥರ ಫೀಲು ಸುಜಿತ್ಗೆ. ಒಂದು ಎರಡು ತುತ್ತಾದರೂ ಅವನಿಗೆ ತಿನ್ನಿಸ್ಬಿಟ್ಟು ಹೋಗ್ತಾಯಿದ್ದ ನೋಡಿ. <laughs> ಎಷ್ಟು ಚೆನ್ನಾಗಿ ಕೂತ್ಕೊಂಡು ಸುಜಿತ್ತು ರೋ ಅವ್ರ ಅಣ್ಣನ ಜೊತೆ ತಿಂಡಿ ತಿಂತಿದ್ದಾನೆ, ಒಂದೇ ಪ್ಲೇಟಲ್ಲಿ ತಿಂತಾನೆ. ಅದೊಂಥರ ಖುಷಿ, ನೋಡೋಕ್ಕೂ ನಮಗೂ ಖುಷಿ. ಅದನ್ನು ತುಂಬ ದಿನಗಳಾಗಿತ್ತು ಈ ಥರ ತಿಂದು ಸುಜಿತ್. ಇನ್ನು ಮಧ್ಯಾಹ್ನದ ಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಇನ್ನು ಸಂಜೆ ನಾನು ವೀಡಿಯೋಸ್ನ ಮಾಡ್ಕೋತಾ ಇದ್ದೀನಿ. ಸೊ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಮುಸ್ಕಿನ ಜೋಳನ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಮನೆಯವ್ರು ಹೊರಗೆ ಹೋದಾಗ ಯಾವಾಗಲೂ ತೊಗೊಂಬರ್ತಾ ಇರ್ತಾರೆ. ಇವಾಗ ಜೋಳದ ಸೀಸನ್ ಅಲ್ವಾ, ಸೊ ಯಾವುದೇ ಹಣ್ಣಿಂದಾಗಲಿ ತರಕಾರಿದಾಗಲಿ ಸೀಸನ್ ಇದ್ದಾಗ ಎಲ್ಲ ತಿನ್ಕೊಂಬಿಡ್ಬೇಕು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಈಗಂತೂ ಎಲ್ಲ ಕಡೆ ಜೋಳದ ಸೀಸನ್ನು ಎಲ್ಲ ಕಡೆ ಸಿಗ್ತಾ ಇದೆ. ಸೊ ಇದನ್ನು ಸುಟ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ, ಅಥವಾ ಈ ಥರ ಉಪ್ಪನ್ನು ಹಾಕಿ ಬೇಯಿಸ್ಕೊಂಡು ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ಬೇಯಿಸ್ಕೊಂಡು ತಿನ್ನೋದೇ ಜಾಸ್ತಿ ನಾವು. ಸೊ ಒಂದು ನಾಲ್ಕು ತೊಗೊಂಬಂದಿದ್ರು, ರೋಹಿತ್ ಇದ್ದರೆ ಒಂದು ಸ್ವಲ್ಪ ಜಾಸ್ತಿ ತೊಗೊಬರ್ತಾರೆ. ಇಷ್ಟು ತೊಗೊಂಬಂದಿದ್ರು. ಇದೆಲ್ಲ ಫುಲ್ ಖಾಲಿ, ಏಕೆಂದರೆ ನಾನು ಸಂಜೆ ಊಟ ಮಾಡಲ್ಲ, ಇದೆಲ್ಲ ಇದ್ದಾಗ ಇದನ್ನೇ ತಿನ್ಕೊಂಡು ಇದರಲ್ಲೇ ಮೇಂಟೈನ್ ಮಾಡಿಬಿಡ್ತೀನಿ. ಸೊ ಡಯಟ್ ಫುಡ್ಡು ಕೂಡ ಆಗುತ್ತೆ, ಹೆಲ್ತ್ಗೂ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಇನ್ನು ಸುಜಿತ್ಗೆ ಏನು ಗೊತ್ತಾ, ಇದರಲ್ಲಿ ಉಪ್ಪಿನ ನೀರಿರುತ್ತೆ ನೋಡಿ, ಬಾ ಬಾಯ್ಲ್ ಮಾಡಿದಾಗ ಉಪ್ಪಿನ ನೀರೆಲ್ಲ ಇದು ಹೀರ್ಕೊಂಬಿಟ್ಟಿರುತ್ತೆ. ಅದನ್ನು ಹೀರ್ಕೊಂಡು ತಿನ್ನೋದಕ್ಕೆ ಅವನಿಗೆ ತುಂಬ ಇಷ್ಟ. ತುಂಬ ಫ್ರೆಶ್ ಆಗಿತ್ತು, ತುಂಬ ಚೆನ್ನಾಗಿತ್ತು, ತೊಗೊಂಬಂದಿದ್ರು. ಈಗ ನೋಡಿ, ಒಂದು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಬೇಯೋದಕ್ಕಿಟ್ಬಿಟ್ಟು ಟೌನ್ ಕಡೆ ಹೋಗ್ತಾ ಇದ್ದೀನಿ. ಸೊ ಬುಧವಾರದ ಬ್ಲಾಗ್ನ ಸ್ವಲ್ಪನೇ ನಾನು ತೊಗೊಳೋದಕ್ಕಾಗಿದ್ದು, ಯಾಕೆ ಅಂತಂದರೆ ಅನಿತಾ ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀನಿ, ನನ್ನ ಫ್ರೆಂಡ್ ಅವರು. ಯಾಕೆಂದ್ರೆ ಆಲ್ರೆಡಿ ನಾನು ಅವ್ರನ್ನಾಲೆ ತೋರಿಸಿದ್ದೀನಿ, ಸ್ಯಾರಿ ಬಿಸ್ನೆಸ್ ಮಾಡ್ತಾರೆ ನೋಡಿ ನಮ್ಮ ಫ್ರೆಂಡ್ ಅನಿತಾ ಅಂತ. ಸೊ ಯೂಟ್ಯೂಬ್ ಕೂಡ ಮಾಡ್ತಾರೆ. ಸೊ ಅವರ ಮನೆ ಹತ್ರ ಹೋಗ್ತಾ ಇದ್ದೀನಿ. ಒಂದು ಸ್ಯಾರಿನ ಯಾವಾಗಲೂ ತೊಗೊಂಬಂದಿದ್ದೆ ಒಂದು ಫಿಫ್ಟೀನ್ ಡೇಸ್ ಮುಂಚೆನೇ. ಸೊ ಕಲ್ಲರ್ ಅದೇ ಇತ್ತು, ನೋಡ್ಕೊಂಡಿರಲಿಲ್ಲ. ಚೇಂಜ್ ಮಾಡೋಣ ಅಂತಂದರೆ ಹೇಗೆ ಕೇಳೋದು ಅಂದ್ಕೊಂಡು ಹಾಗೆ ಸುಮ್ಮನಿದ್ದೆ. ಮತ್ತು ಮೊನ್ನೆ ಕಾಲ್ ಮಾಡಿದಾಗ ಇಲ್ಲ ಅಕ್ಕ ಚೇಂಜ್ ಮಾಡ್ಕೊಂಡು ಹೋಗಿ ಬನ್ನಿ ಅಂತಂದರು. ಸೊ ಹಾಗಾಗಿ ನೋಡೋಣ ಅಂತ ಹೊರಟೆ. ತುಂಬ ಮಳೆ, ಸಂಜೆ ಅಂದರೆ ಸಾಕು ಸಖತ್ತು ಮಳೆ. ಸ್ವಲ್ಪ ಕಡಿಮೆ ಇತ್ತು ನಾನು ಹೊರಟಾಗ. ಸೊ ಇವಾಗ ಹೋಗೋಣ ಅಂತ ಹೊರಡ್ತಾ ಇದ್ದೀನಿ. ಸೊ ಇದಕ್ಕೊಂದು ಸ್ವಲ್ಪ ಉಪ್ಪೆಲ್ಲ ಹಾಕಿ ಬೇಯೋದಿಕ್ಕಿಟ್ಬಿಟ್ಟು ಮನೆಯವ್ರಿಗೆ ಹೇಳ್ಬಿಟ್ಟು ಹೋಗ್ತೀನಿ. ಒಂದು ಮೂರು ವಿಷಲ್ ಆದಮೇಲೆ ಆಫ್ ಮಾಡಿ ಅಂತ ಸುಜಿತ್ನ ಮಲಗಿಸ್ಬಿಟ್ಟು ಹೋಗ್ತಾ ಇದ್ದೀನಿ.
ಹಲೋ ಸ್ನೇಹಿತರೆ, ಟೈಮ್ ಐದು ಐದು ಗಂಟೆ ಆಗಿದೆ. ಸೊ ಈಗ ಎಲ್ಲಿ ಹೊರಟಿದ್ದೀನಿ ಅಂದರೆ ಒಂದು ಏನೋ ಎಕ್ಸ್ಚೇಂಜ್ ಮಾಡೋದಿತ್ತು ಅನಿತಾ ಅವ್ರ ಹತ್ರ. ಸೊ ಹಂಗಾಗಿ ಹೋಗೋಣ ಅಂತ ಹೊರಟಿದ್ದೀನಿ. ಸೊ ಬನ್ನಿ ಬೇಗ ಹೋಗ್ಬಿಟ್ಟು ಸುಜಿತ್ನ ಮಲಗಿಸಿದ್ದೀನಿ. ಸುಜಿತ್ ಏಳೋ ಅಷ್ಟರಲ್ಲಿ ಬಂದ್ಬಿಡೋಣ ಅಂತ ಹೊರಟಿದ್ದೀನಿ. ಬನ್ನಿ ಇವಾಗ ಹೋಗಿ ಬರುವ.
ಇವ್ರ ಹತ್ರನೂ ಕೂಡ ಸ್ಯಾರಿಗಳು ತುಂಬ ಚೆನ್ನಾಗಿತ್ತು ಕಲೆಕ್ಷನ್ನು, ಹೊಸ ಹೊಸ ತೊಗೊಂಬಂದಿದ್ರು. ಸೊ ನಾನು ಎಕ್ಸ್ಟ್ರಾ ಏನು ತಗೊಳಕ್ಕೆ ಹೋಗಲಿಲ್ಲ, ಎಕ್ಸ್ಚೇಂಜ್ ಮಾಡೋಕ್ಕೆ ಅಂತ ಬಂದಿದ್ದೆ. ತುಂಬ ಜನ ಕಸ್ಟಮರ್ ಇದ್ದರು. ಆವಾಗವಾಗೆ ನಾನು ಬ್ಲಾಗ್ಗಳಲ್ಲಿ ತೋರಿಸ್ತಾ ಇರ್ತೀನಿ. ಒಂದು ಸ್ಯಾರಿನ ಚೇಂಜ್ ಮಾಡಿಕೊಂಡು ಸೊ ಮನೆಗೆ ಬಂದೆ. ಬರೋ ಅಷ್ಟ್ರಲ್ಲಿ ಮಳೆ ತುಂಬ ಸ್ಟಾರ್ಟ್ ಆಗಿತ್ತು, ಮಳೆಯಲ್ಲಿ ನೆಂದ್ಕೊಂಡೇ ಬಂದೆ. ಸೊ ನಮ್ಮನೆ ಇವ್ರ ಮನೆ ಹತ್ರ ತುಂಬ ದೂರ ನನಗೆ ಹೋಗಿ ಬರೋದಕ್ಕೆ. ಸೊ ಇದಾದ ನಂತರ ಗುರುವಾರದ ಬ್ಲಾಗ್ ಕೂಡ ಕಂಟಿನ್ಯೂ ಆಗ್ತಾಯಿದೆ. ಗುರುವಾರ ಬೆಳಗ್ಗೆ ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡ್ಕೊಂಡಿದ್ದೆ. ಅಮ್ಮವ್ರ ಮನೆ ಹತ್ರ ನುಗ್ಗೆ ಸೊಪ್ಪು ತಂದಿದ್ದನ್ನು ಆಲ್ರೆಡಿ ಬ್ಲಾಗಲ್ಲಿ ನೋಡಿದ್ರಿ. ಅದನ್ನು ಇವತ್ತು ಗುರುವಾರ ಮಾಡ್ತಾಯಿದ್ದೀನಿ. ನಿನ್ನೆ ನೆನ್ನೆನೇ ಮಾಡಬೇಕಿತ್ತು. ನುಗ್ಗೆ ಸೊಪ್ಪು ಯಾವತ್ತು ಫ್ರೆಶ್ಶಾಗಿ ಕಿತ್ಕೊಂಬಂದಿದ ತಕ್ಷಣ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನೆನ್ನೆ ಸುಜಿತ್ತು ಸೊಪ್ಪು ಸಾರು ಬೇಕು ಅಂದಿದ್ದಕ್ಕೋಸ್ಕರ ಸೊಪ್ಪನ್ನು ಹಾಗೆ ಇಟ್ಟು ಗುರುವಾರ ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ಸೊಪ್ಪು ಜೊತೆಗೆ ಅಲಸಂಡೆ ಕಾಳು, ಸ್ವಲ್ಪ ತೊಗರಿಬೇಳೆ, ಸ್ವಲ್ಪ ಅವರೆಬೇಳೆ, ಮತ್ತು ಹೆಸರು ಕಾಳು, ಸೊ ಇಷ್ಟನ್ನು ಹಾಕಿ ನುಗ್ಗೆ ಸೊಪ್ಪು ಹಾಕಿ ಬೇಯಿಸಿ ರೆಡಿ ಮಾಡ್ಕೊಂಡಿದ್ದೀನಿ.
ಪೇ ಸ್ವಲ್ಪ
ಸಾಂಬಾರು ಆಲ್ರೆಡಿ ಬ್ಲಾಗ್ಗಳಲ್ಲಿ ತೋರಿಸ್ತಾ ಇರ್ತೀನಿ, ಹಾಗಾಗಿ ಇವತ್ತೇನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ನುಗ್ಗೆ ಸೊಪ್ಪಿನ ಸಾಂಬಾರು ಒಂದು ಕಡೆ ಕುದೀತಾ ಇದೆ, ಇನ್ನೊಂದು ಕಡೆ ಕಾಳು ಒಗ್ಗರಣೆ ಹಾಕೋಬೇಕಲ್ವ, ಹಾಗಾಗಿ ಈರುಳ್ಳಿ, ಕರಿಬೇವು, ಒಣಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಕಾಳು ಒಗ್ಗರಣೆ ಹಾಕೋದಕ್ಕೆ. ನಿಜ ಹೇಳಬೇಕು ಅಂದರೆ ನನಗೆ ತುಂಬ ಫೇವ್ರೇಟು ಸೊಪ್ಪುಗಳಲ್ಲಿ ತುಂಬ ಇಷ್ಟ ಅಂದರೆ ಅದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪಿಂದ ಏನಾದರೂ ಪಲ್ಯ ಮಾಡಿಬಿಟ್ವಿ ಅಂತ ಅಂದರೆ ಮುದ್ದೆಗಿಂತ ಜಾಸ್ತಿ ಅದೇ ತಿಂತಾ ಇರ್ತೀನಿ.
ಮತ್ತಿನ್ನು ಸಂಜೆಗೆ ಏನು ಮಾಡ್ಕೋತೀನಿ ಅಂತಂದರೆ, ಯಾವುದೇ ಊಟ ಮಾಡೋಕ್ಕೆ ಹೋಗಲ್ಲ. ನುಗ್ಗೆ ಸೊಪ್ಪು ಪಲ್ಯ ಇದ್ದರೆ ಬರೀ ಅದನ್ನೇ ತಿಂದು ಮಲ್ಕೊಬಿಡ್ತೀನಿ. ನಂಗೆ ಸಖತ್ ಇಷ್ಟ. ಅದರಲ್ಲೂ ನಮ್ಮ ಅತ್ತೆ ಮಾಡ್ತಾಯಿದ್ರು, ಸಖತ್ತಾಗಿ ಮಾಡೋರು. ಅವರಿಂದನೇ ಕಲ್ತಿದ್ದು ನಾನು ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡೋದನ್ನು. ಸೊ ತುಂಬ ಚೆನ್ನಾಗಾಗುತ್ತೆ. ಸುಮಾರು ಜನಕ್ಕೆ ಇದನ್ನು ಸಾಂಬಾರು ಮಾಡೋಕ್ಕೆ ಬರಲ್ಲ ಸ್ನೇಹಿತರೆ, ಒಂಥರ ಕಿರ್ಗೈ ಆಗುತ್ತೆ ಅಂತಾರೆ. ಕಿರ್ಗೈ ಅಂದರೆ ನಮ್ಮ ಕಡೆ ಏನು ಅಂದರೆ ಒಂಥರ ಕಹಿ ಕಹಿ ಆಗುತ್ತೆ ಅಂತ, ಕಹಿ ಕಹಿ ಆಗುತ್ತೆ ಅಂತ ಮಾಡೋಕ್ಕೆ ಬರಲ್ಲ ಕೆಲವ್ರಿಗೆ. ಸೊ ಎಲ್ಲನೂ ನೀಟಾಗಿ ಹಾಕಿ ಜಾಸ್ತಿ ಜಾಸ್ತಿ ಹಾಕಿ ಮಾಡಿದಾಗ ನಿಜ ಎರಡು ದಿವಸ ಇಟ್ಕೊಂಡು ಸಾಂಬಾರನ್ನ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಮ್ಮನೇಲಂತೂ ನುಗ್ಗೆ ಸೊಪ್ಪು ಸಾಂಬಾರು ಮಾಡಿದ್ರೆ ಮನೆಯವರಂತೂ ಪಕ್ಕ ನಾಳೆ ಬೇಕೇ ಬೇಕು ಅಂತ ಹಾಗೆ ಇಟ್ಕೊಂಡಿರ್ತಾರೆ ಸಾಂಬಾರು, ಅಷ್ಟು ರುಚಿಯಾಗಿರುತ್ತೆ. ಸೊ ನೋಡಿ, ಒಣ ಮೆಣಸಿನ್ಕಾಯಿ ಎಲ್ಲ ಬೇಯಿಸ್ಕೊಂಡಿದ್ದೆ, ಸಾಂಬಾರಿಗೆಲ್ಲ ರುಬ್ಬಿದ್ದೀನಿ. ಸೊ ಒಂದೊಂದು ಅದರೊಳಗೆ ಸೇರಿಕೊಂಡಿದ್ದೆ, ಅದನ್ನೆಲ್ಲ ತೆಗೆದಾಕ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ ನುಗ್ಗೆ ಸೊಪ್ಪಿನ ಪಲ್ಯ. ಸೊ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೊಂಬಿಟ್ರೆ ಈರುಳ್ಳಿ, ಒಣಮೆಣಸಿನ್ಕಾಯಿ, ಸಾಸಿವೆ, ಕರಿಬೇವು, ಎಣ್ಣೆ ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ ನುಗ್ಗೆ ಸೊಪ್ಪು. ತುಂಬ ಒಳ್ಳೆಯದು ದೇಹಕ್ಕೂ ಕೂಡ, ತುಂಬ ಪೌಷ್ಟಿಕಾಂಶಗಳಿರೋದ್ರಿಂದ ನುಗ್ಗೆ ಸೊಪ್ಪನ್ನು ಈವನ್ ಪ್ರೆಗ್ನೆಂಟ್ಗಳು ಕೂಡ ಐರನ್ ಅಂಶ ಇರುತ್ತೆ ಅಂತ ಹೇಳ್ಬಿಟ್ಟು ನುಗ್ಗೆ ಸೊಪ್ಪನ್ನು ತಿಂಗಳಿಗೆ ಒಂದು ಬಾರಿ ತಿಂತಾರೆ. ತುಂಬ ಒಳ್ಳೆಯದು ಹೆಲ್ತ್ಗೆ. ಸೊ ನಿಮ್ಮ ಕಡೆ ಏನಾದರೂ ಸಿಕ್ಕಿದ್ರೆ ಖಂಡಿತ ನುಗ್ಗೆ ಸೊಪ್ಪಿಂದ ಈ ಥರ ಪದಾರ್ಥಗಳನ್ನ ಮಾಡಿಕೊಂಡು ತಿನ್ನಿ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಇದಾದ ನಂತರ ನಾನು ಸ್ನಾನ ಎಲ್ಲ ಮುಗಿಸಿ, ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ, ಸ್ನಾನ ಎಲ್ಲ ಮುಗಿಸಿ ಇವತ್ತು ರಾಯರ ಪೂಜೆ ಈ ಥರ ಸಿಂಪಲಾಗಿ ಮಾಡಿದ್ದೀನಿ ಗುರುವಾರ. ಸೊ ಮನೆ ಪಕ್ಕದಲ್ಲೇ ತುಳಸಿ ಗಿಡಗಳಿದೆ, ಸ್ವಲ್ಪ ತುಳಸಿ ಪತ್ರೆನ ತೊಗೊಂಬಂದು ರಾಯರಿಗೆ ಇಟ್ಟು ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡೆ.
ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಇವತ್ತು ಗುರುವಾರ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಯವರ ಪೂಜೆ. ಸೊ ಮನೇಲಿ ಇವಾಗ ತಾನೇ ಜಸ್ಟ್ ಪೂಜೆ ಆಯಿತು. ಈಗ ರಾಯರ ಮಠಕ್ಕೆ ಹೋಗಬೇಕು. ಸೊ ಬೆಳಗ್ಗೆ ನುಗ್ಗೆ ಸೊಪ್ಪಿನ ಸಾಂಬಾರು, ತಿಂಡಿ ಬಂದು ಇಡ್ಲಿ ಚಟ್ನಿ ಮಾಡಿದ್ದೀನಿ, ಸಾಂಬಾರು ಮಾಡಿಟ್ಟಿದ್ದೀನಿ. ಈಗ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಆಗಿದೆ. ಸೊ ಇವಾಗ ರಾಯರ ಮಠಕ್ಕೆ ಹೋಗಿ ಬಂದು ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡಬೇಕು. ಸೊ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ.
ಪೂಜೆ ಮನೆಯನ್ನೆಲ್ಲ ಮುಗಿಸಿ ರಾಯರ ಮಠಕ್ಕೆ ಹೋಗ್ತಾ ಇದ್ದೀನಿ. ರಾಯರ ಮಠಕ್ಕೆ ಹೋಗ್ಬೇಕಾದ್ರೆ ಅಲ್ಲೇ ಶ್ವೇತಾ ಅವ್ರ ಶಾಪಿಗೆ ಕೂಡ ವಿಸಿಟ್ ಮಾಡೋದಿದೆ. ಯಾಕೆ ಏನು ಅಂತ ಹೇಳ್ತೀನಿ ಮುಂದೆ ನೋಡಿ. ಇವರೇನಪ್ಪ ಇಷ್ಟೊಂದು ಬಟ್ಟೆ ತೊಗೋತಾರೆ ಅಂತ ಅನ್ಕೋಬೇಡಿ, ಯಾಕೆ ಅಂತ ಹೇಳ್ತೀನಿ. ಬ್ಲಾಗ್ನ ಕಂಟಿನ್ಯೂಸ್ ಆಗಿ ನೋಡಿ, ಸ್ಕಿಪ್ ಮಾಡ್ದಿರೋ ಥರ. ಇವತ್ತು ಬಂದೆ, ಇವತ್ತು ಪುಷ್ಯ ನಕ್ಷತ್ರ. ಸೊ ಹಾಗಾಗಿ ರಾಯರ ಮಠದಲ್ಲಿ ವಿಶೇಷವಾದ ಪೂಜೆ ಕೂಡ ಇತ್ತು, ಮತ್ತು ಕೆಲವೊಬ್ಬರು ಹೋಮ ಕೂಡ ಮಾಡಿಸ್ತಾ ಇದ್ರು. ಸೊ ನಾನು ತುಂಬ ಜನ ಇರ್ತಾರೆ ರಾಯರ ಮಠದಲ್ಲಂತೂ ತುಂಬ ರಶ್ಶು, ಏಕೆಂದರೆ ರಾಯರ ಭಕ್ತರು ಇತ್ತೀಚೆಗೆ ತುಂಬ ಜಾಸ್ತಿ ಆಗಿದ್ದಾರೆ. ಸೊ ನಾನು ಹೋದೆ, ನಮಸ್ಕಾರ ಹಾಕಿದೆ, ಪ್ರದಕ್ಷಿಣೆ ಹಾಕಿದೆ, ಇದೆಲ್ಲ ಮುಗಿಸ್ಕೊಂಡು ನಾನು ಇವಾಗ ಬಂದೆ ಶ್ವೇತಾ ಅವ್ರ ಶಾಪಿಗೆ. ಯಾಕೆ ಅಂದರೆ ನನ್ನ ಫ್ರೆಂಡ್ಗೊಬ್ಬರಿಗೆ ಆ ಡ್ರೆಸ್ಗಳನ್ನ ಖರೀದಿ ಮಾಡೋದಿತ್ತು. ಒಂದು ಐದು ಸೆಟ್ಟು ಬೇಕಿತ್ತು. ಆಲ್ರೆಡಿ ಅಂಗಡಿ ಎಲ್ಲ ಫುಲ್ ಖಾಲಿ ಡ್ರೆಸ್ಗಳೆಲ್ಲ. ಸೊ ನಾಳೆ ಹೋಗ್ತಿದ್ದಾರೆ, ಶುಕ್ರವಾರ ಹೋಗ್ತಿದ್ದಾರೆ. ಯಾರಿಗಾರು ಹೊಸ ಬಟ್ಟೆಗಳು ಬೇಕು ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಅಂದರೆ ಖಂಡಿತ ಶುಕ್ರವಾರ ಮುಗಿಸ್ಕೊಂಡು ಶನಿವಾರ ಹೋಗಿ ಶನಿವಾರನೋ ಭಾನುವಾರನೋ ಹೋಗಿ.
ಹಲೋ ಸ್ನೇಹಿತರೆ, ಇವಾಗ ಟೈಮ್ ಹನ್ನೆರಡೂವರೆ. ರಾಯರ ಮಠಕ್ಕೆ ಹೋಗಿ ಬಂದೆ. ಸೊ ರಾಯರ ಮಠಕ್ಕೆ ಹೋಗೋಕ್ಕೇನು ಟೈಮ್ ಏನು ಆಗಲಿಲ್ಲ ರಾಯರ ಮಠಕ್ಕೆ ಹೋಗಿ ಬರೋಕ್ಕೇನು. ಸೊ ಶ್ವೇತಾ ಅವರ ಒಂದು ಶಾಪ್ಗೆ ಹೋಗಿದೆ. ಇದೇನಪ್ಪ ಇವರು ಈ ಹುಡುಗಿ ಇಷ್ಟೊಂದು ಬಟ್ಟೆ ತಗೊಳುತ್ತೆ ಯಾವಾಗಲೂ ಅಂತ ಅನ್ಕೋಬೇಡಿ, ಬೈಕೊಳ್ಳಬೇಡಿ. ಯಾಕೆ ಅಂತಂದರೆ ನನಗಲ್ಲ ಬಟ್ಟೆ ತರಕ್ಕೆ ಹೋಗಿದ್ದು, ನಮ್ಮ ಫ್ರೆಂಡ್ಗೊಬ್ರಿಗೆ ಬಟ್ಟೆ ತರಕ್ಕೆ ಹೋಗಿದ್ದೆ. ಸೊ ಅವರು ಇಲ್ಲಿಲ್ಲ, ಔಟ್ ಆಫ್ ಕಂಟ್ರಿನಲ್ಲಿರೋದು. ಸೊ ಅವರಿಗೆ ಇಲ್ಲಿಂದ ನಮ್ಮ ಇಂಡಿಯಾದಿಂದ ಬಟ್ಟೆಗಳನ್ನ ಕಳಿಸ್ಬೇಕಿತ್ತು. ಸೊ ಏನಾದರೂ ಬೇಕಿದ್ದರೆ ಕೇಳ್ತಾರೆ ಪಾಪ, ಫೋನ್ ಮಾಡಿ ಯಾರಾದರೂ ಹೋಗೋದಿದ್ರೆ ಇಲ್ಲಿಂದ ಕಳಿಸ್ಕೊಡಿ ಶ್ವೇತಾ ಅವರೇ ಅಂತ. ಸೊ ಹಾಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಹಾಕೋಂಥ ಡ್ರೆಸ್ಸೆಲ್ಲ ತುಂಬ ಇಷ್ಟಪಡ್ತಾರೆ. ಸೊ ಹಂಗಾಗಿ ಪಾಪ ಅಲ್ಲಿ ತಗೊಳ್ಳೋದಕ್ಕೆ ಅವ್ರಿಗೆ ಕಾಟನ್ನು ಈ ಥರದ್ದೆಲ್ಲ ತುಂಬ ಇಷ್ಟ, ಅಲ್ಲೆಲ್ಲ ಸಿಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿಂದ ತರಿಸ್ಕೋತಾರೆ. ಸೊ ಅವ್ರಿಗೋಸ್ಕರ ಒಂದು ಐದು ಡ್ರೆಸ್ನ ನಾನು ತೊಗೊಬಂದಿದ್ದೀನಿ. ಸೊ ಇವಾಗ ಕಾಲ್ ಮಾಡಿದ್ದೆ, ಸ್ವಲ್ಪ ಬ್ಯುಸಿ ಇದ್ದರು, ಫೋಟೋ ಇದ್ದೀನಿ. ನಾನು ಯಾವುದೇ ಸೆಲೆಕ್ಟ್ ಮಾಡಿ ಕಳಿಸಿದ್ರು ಕೂಡ ಚೆನ್ನಾಗಿದೆ ಅಂತ ಹಾಕೋತಾರೆ, ಯಾಕೆಂದರೆ ನನ್ನ ಸೆಲೆಕ್ಷನ್ ಎಲ್ಲ ತುಂಬ ಇಷ್ಟಪಡ್ತಾರೆ. ಸೊ ಬನ್ನಿ ಯಾವ್ಯಾವ ತಂದಿದ್ದೀನಿ ಅಂತ ತೋರಿಸ್ತೀನಿ. ಸೊ ಮೇಯ್ನಾಗಿ ಅವ್ರಿಗೆ ತುಂಬ ಇಷ್ಟಪಟ್ಟು ನಾನು ವೇರ್ ಅಂತ ಡ್ರೆಸ್ಗಳಲ್ಲಿ ಪರ್ಟಿಕ್ಯುಲರಾಗಿ ಇದೇ ಡ್ರೆಸ್ ಬೇಕು ನನಗೆ ಅಂತ ಒಂದು ಡ್ರೆಸ್ನ ಚೂಸ್ ಮಾಡಿ ತರಿಸ್ಕೊಂಡಿದ್ದಾರೆ. ಯಾವುದಾದ್ರು ಡ್ರೆಸ್ ಅಂದರೆ ಇದನ್ನು ವೇರ್ ಮಾಡಿರೋದು ನಾನು ನಿಮಗೆ ತೋರಿಸಿಲ್ಲ, ಅವತ್ತು ವೀಡಿಯೋ ಮಾಡ್ಕೊಳಕ್ಕಾಗಲ್ಲ. ನೋಡಿ, ಈ ಒಂದು ಬ್ಲ್ಯಾಕ್ ಡ್ರೆಸ್ಸು ಅವ್ರಿಗೆ ತುಂಬ ಇಷ್ಟ ಆಗಿದೆ. ಸೊ ಹಂಗಾಗಿ ಫೋನ್ ಮಾಡಿ ಮಾಡಿ ಮೂರು ದಿವಸದಿಂದ ಶ್ವೇತಾ ನನಗೆ ಆ ಡ್ರೆಸ್ ಬೇಕು ಕಳಿಸಿ ಕಳಿಸಿ ಅಂತ. ಸೊ ಹಂಗಾಗಿ ಅವ್ರಿಗೋಸ್ಕರ ಒಂದೇ ಒಂದು ಪೀಸ್ ಇತ್ತು ಇದು. ಸೊ ಅವ್ರಿಗೆ ಅಂತ ಒಂದೇ ಒಂದು ಪೀಸ್ ಉಳ್ಕೊಂಡಿತ್ತೋ ಏನೋ ಗೊತ್ತಿಲ್ಲ, ಒಂದೇ ಒಂದು ಪೀಸ್ ಇತ್ತು ನೋಡಿ, ತೊಗೊಂಬಂದಿದ್ದೀನಿ. ಸೊ ಇದನ್ನು ನನ್ನ ಹತ್ರನೂ ಇದೆ, ಇದು ಎಮ್ ಸೈಜಲ್ಲಿ ನಾನು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ನಿಮಗೆಲ್ಲ ಇದು ಈ ಡ್ರೆಸ್ ಈ ಡ್ರೆಸ್ಗಳೆಲ್ಲ ಅರೌಂಡ್ ನಿಮಗೆ ಬಂದು ಏಯ್ಟ್ ಫಿಫ್ಟಿ ಏಯ್ಟ್ ಹಂಡ್ರೆಡು ಹೀಗೆಲ್ಲ ಸಿಗುತ್ತೆ ಶ್ವೇತಾ ಅವ್ರ ಶಾಪಲ್ಲಿ. ಫುಲ್ ಎಲ್ಲ ಅಂಗಡಿ ಎಲ್ಲ ಫುಲ್ ಖಾಲಿ ಆಗೋಗ್ಬಿಟ್ಟಿದೆ, ಡ್ರೆಸ್ಗಳೇ ಇಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿದೆ. ಸೊ ನಾಳೆ ಹೋಗ್ತಾ ಇದ್ದಾರೆ, ಅಂದರೆ ಗೌರಿ ಹಬ್ಬದ ಕಲೆಕ್ಷನ್ಗೆ ಹೋಗ್ತಾ ಇದ್ದಾರೆ ನೋಡಿ. ಇದೊಂದು ಡ್ರೆಸ್ ತೊಗೊಂಬಂದೆ, ಫುಲ್ ಓಪನ್ ಮಾಡಿ ತೋರಿಸ್ತಾ ಇಲ್ಲ. ತ್ರೀ ಪೀಸ್ ಸೆಟ್ಟು ಎಲ್ಲವೂ ಕೂಡ, ಅಂದರೆ ದುಪ್ಪಟ ಸೆಟ್ಟು. ಅವ್ರು ಮೇನಾಗಿ ನನಗೆ ದುಪ್ಪಟ ಸೆಟ್ಟೆ ಬೇಕು ಅಂತ ಹೇಳಿದರು ನೋಡಿ. ದುಪ್ಪಟ, ಪ್ಯಾಂಟು, ಟಾಪ್ ನೋಡಿ, ಇದೊಂದು ಸೆಟ್ ತೊಗೊಂಬಂದೆ. ಸೊ ನಾನೇ ಸೆಲೆಕ್ಟ್ ಮಾಡಿ ತಂದಿರೋದು ಅವ್ರಿಗೆ. ಇದು ಕೂಡ ತ್ರೀ ಪೀಸ್ ಸೆಟ್ಟು, ತುಂಬ ವರ್ಕ್ ಇದೆ, ಇದು ತುಂಬ ಚೆನ್ನಾಗಿದೆ. ಇದು ಕೂಡ ಕಾಟನ್, ಎಲ್ಲ ಮೇಯ್ನಾಗಿ ಕಾಟನ್ ಹೇಳಿದರು ನೋಡಿ. ಎಲ್ಲ ದುಪ್ಪಟ, ಪ್ಯಾಂಟು ಎಲ್ಲನೂ ಇದೆ. ಸೊ ನೋಡಿ, ಪ್ಯಾರೆಟ್ ಗ್ರೀನ್ ಇದು, ಸಾರಿ ಪಿಸ್ತಾ ಗ್ರೀನ್ ಇದು, ತುಂಬ ಚೆನ್ನಾಗಿದೆ ಇದು ಕೂಡ. ಮೂರು ಈ ಮೂರು ಸೆಟ್ಟು ನೋಡಿ, ಇದೊಂದು ತೊಗೊಂಬಂದೆ.
ಇದು ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ಕಾಟನ್ ಸೆಟ್ಗಳೇ. ಇದು ನಾಲ್ಕನೇದು, ಐದು ಸೆಟ್ಟನ್ನು ನಾನು ಅವ್ರಿಗೆ ತೊಗೊಂಬಂದಿದ್ದೀನಿ. ಸೊ ನೋಡೋಣ, ಚೆನ್ನಾಗಿದೆ, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ. ನೋಡಿ, ದುಪ್ಪಟ್ಟ ಎಲ್ಲ ಎಷ್ಟು ದೊಡ್ಡದಾಗಿದೆ ಅಂದರೆ ಚೆನ್ನಾಗಿ, ತುಂಬ ಚೆನ್ನಾಗಿದೆ. ಪ್ಯೂರ್ ಕಾಟನು ಸ್ನೇಹಿತರೆ, ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ತಾ ಇದೆ. ನಿಮ್ಗೇನಾದರೂ ಒಳ್ಳೊಳ್ಳೆ ಡ್ರೆಸ್ಗಳು ಬೇಕು ಅಂತಂದರೆ ಖಂಡಿತ ಶ್ವೇತಾ ಅವ್ರ ಶಾಪ್ನ ನಾನು ನಿಮಗೆ ಆಲ್ರೆಡಿ ವೀಡಿಯೋನಲ್ಲಿ ತೋರಿಸಿದ್ದೀನಿ, ಸರ್ಚ್ ಮಾಡಿ. ನಮ್ಮ ಗುಬ್ಬಿನಲ್ಲೇ ಬ ನಮ್ಮ ಗುಬ್ಬಿನಲ್ಲೇ ಬರುತ್ತೆ ಗೋಸಲ ಲೇಡೀಸ್ ಟ್ರೆಂಡ್ ಅಂತ. ಎಲ್ಲಿ ಬರುತ್ತೆ ಎಲ್ಲನೂ ಕೂಡ ಅಡ್ರೆಸ್ ನಾನು ನಿಮಗೆ ತೋರಿಸಿದ್ದೀನಿ ನೋಡಿ. ಇದು ಕೂಡ ತುಂಬ ಚೆನ್ನಾಗಿದೆ ಪ್ಯಾಟ್ರನ್ನು. ಇದ್ರ ಜೊತೆಗೆ ಸ್ವಲ್ಪ ವೀನೆಕ್ಕಿದ್ದೆ ಮೂರು ಸೆಟ್ ತೊಗೊಂಬಂದ್ಬಿಟ್ಟಿದ್ದೀನಿ. ಸೊ ಏನು ಅಂದ್ಕೋತಾರೋ ಏನೋ ಗೊತ್ತಿಲ್ಲ. ಹ್ಞೂ ನೋಡಿ, ಇದೊಂದು ಸೆಟ್ ತೊಗೊಂಬಂದಿದ್ದೀನಿ, ತುಂಬ ಚೆನ್ನಾಗಿದೆ. ಇದು ಕೂಡ ತ್ರೀ ಪೀಸ್ ಸೆಟ್ಟು, ಎಕ್ಸಿಲೆಂಟ್ ಆಗಿದೆ. ಡ್ರೆಸ್ಗಳಂತೂ ತುಂಬ ಚೆನ್ನಾಗಿದೆ. ಪ್ಯೂರ್ ಕಾಟನು, ಬಿಸಿಲಿಗೆ ವೇರ್ ಮಾಡೋಕ್ಕಂತೂ ತುಂಬ ಕಂಫರ್ಟಬಲಾಗಿ ತುಂಬ ಚೆನ್ನಾಗಿದ್ದಾವೆ. ಇದು ನೋಡಿ, ತುಂಬ ಸಾಫ್ಟಾಗಿ ದುಪ್ಪಟ್ಟ ಎಲ್ಲ ದೊಡ್ಡ ದೊಡ್ಡಕ್ಕಿದೆ. ಅವರೇನು ಕಾಲ್ ಮಾಡಿಲ್ಲ, ತೊಗೊಂಬಂದಿದ್ದೀನಿ. ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನಿಮಗೂ ಏನಾದರೂ ಇಷ್ಟ ಆದರೆ ಈ ಥರ ಡ್ರೆಸ್ಗಳು ಆರಾಮಾಗಿ ಶಾಪ್ಗೆ ಹೋಗಿ ವಿಸಿಟ್ ಮಾಡಿ. ಬೇಕಿದ್ದರೆ ಶ್ವೇತಾ ಅವ್ರ ವೀಡಿಯೋ ನೋಡ್ಕೊಂಬಂದಿದ್ದೀನಿ ಅಂತ ಹೇಳಿ ಒಳ್ಳೆ ಡಿಸ್ಕೌಂಟ್ ಹಾಕಿ ನಿಮಗೆ ಡ್ರೆಸ್ಗಳನ್ನ ಕೊಡ್ತಾರೆ. ಇನ್ನು ರಾಯರ ಮಠಕ್ಕೆ ಹೋಗಿ ಬಂದೆ ಅಂತ ಹೇಳಿದ್ನಲ್ವಾ, ಒಬ್ಬರು ಕಮೆಂಟ್ ಮಾಡಿದ್ರಿ, ರಾಯರ ಮಠಕ್ಕೆ ಹೋಗಿ ಬಂದಾಗ ಅಲ್ಲಿ ಅಕ್ಷತೆ ಕೊಡ್ತಾರಲ್ವ, ಅದನ್ನು ಏನು ಮಾಡಬೇಕು ಅಂತ ಕೇಳ್ತಾ ಇದ್ರಿ. ಸೊ ಏನು ಮಾಡಬೇಕು ಅಂತಂದರೆ ನೋಡಿ, ನನಗೂ ಕೂಡ ಈ ಥರ ರಾಯರ ಮಠದಿಂದ ಏನು ಕಲ್ಸಕ್ಕರೆ ಮತ್ತು ಈ ಥರ ಅಕ್ಷತೆ ಕೊಡ್ತಾರೆ. ಇದನ್ನು ನಾನು ಏನು ಮಾಡ್ತೀನಿ ಅಂತಂದರೆ, ನಾನು ಪೂಜಾ ರೂಮಲ್ಲಿ ಒಂದು ಬಟ್ಟಲನ್ನ ಇಟ್ಟಿದ್ದೀನಿ, ಒಂದು ಬೌಲ್ ಇಟ್ಟಿದ್ದೀನಿ. ಪ್ರತಿ ವಾರ ನಾವು ಹೋಗಿ ಬಂದಾಗ ಅಕ್ಷತೆ ಕೊಡ್ತಾರೆ ನೋಡಿ, ಅದನ್ನೆಲ್ಲ ಅದನ್ನೆಲ್ಲ ಗಿಡಗಳು ಬುಡೋಕ್ಕೆ ಅಥವಾ ಕಾಲಿಗೆ ತುಳಿಯುವಂಥ ಜಾಗದಲ್ಲೆಲ್ಲ ಹಾಕಬಾರ್ದು. ಈ ಥರ ಕಲ್ಸಕ್ಕರೆ ಎಲ್ಲ ತಿನ್ಕೊಂಡ್ಬಿಡ್ತೀವಿ. ಈ ಮಂತ್ರಾಕ್ಷತೆ ಏನಿದೆ ಇದು, ಸೊ ಇದನ್ನು ಒಂದು ಬೌಲ್ ಇಟ್ಟಿದ್ದೀನಿ ನಾನು ಪೂಜಾ ರೂಮಲ್ಲಿ. ಆ ಬೌಲಲ್ಲಿ ಪ್ರತಿ ವಾರ ತಂದಿದ್ದನ್ನು ಕೂಡ ನಾನು ಆ ಬೌಲಲ್ಲಿ ಹಾಕಿರ್ತೀನಿ. ಏನಾದರೂ ಒಳ್ಳೆ ಕೆಲಸಗಳನ್ನ ಮಾಡಬೇಕಾದ್ರೆ, ದೂರ ಎಲ್ಲಾದರೂ ಪ್ರಯಾಣ ಮಾಡಬೇಕಾದ್ರೆ ಸ್ವಲ್ಪ ನೆತ್ತಿಯಲ್ಲಿ ಇಟ್ಕೋತೀವಿ, ಅಥವಾ ಮಕ್ಳಿಗೆ ಏನಾರು ಹುಷಾರಿಲ್ಲ ಈ ಥರದ್ದೆಲ್ಲ ಏನಾದರೂ ಇದ್ದರೆ ತಲೆ ಮೇಲೆ ಇಡೋದು ಅಥವಾ ಒಳ್ಳೆ ಕೆಲಸಗಳಿಗೆ ಉಪಯೋಗಿಸೋದು ಮಾಡ್ತೀವಿ. ನೋಡಿ, ಇಲ್ಲಿ ಅಕ್ಷತೆ ಇದೆ, ಇದನ್ನು ನಾನು ಬಿಸಾಕಲ್ಲ. ಸೊ ಇದನ್ನು ನಾನು ಪ್ರತಿ ವಾರ ತಂದಾಗಲೂ ಪೂಜಾ ರೂ ಇನ್ನು ನನಗೆ ರಾಯರ ಒಂದು ಏನು ಆರಾಧನಾ ದಿನ ಇತ್ತಲ್ಲ, ಅವತ್ತು ನನಗೆ ಮಂತ್ರಾಲಯದಿಂದ ನನಗೆ ಮಂತ್ರಾಕ್ಷತೆ ಬಂದಿತ್ತು. ಸೊ ಯಾಕೆ ಅಂತಂದರೆ ನಾವು ಅಮೌಂಟ್ನ ಕಟ್ಟಿದ್ವಿ, ಅಂದರೆ ರಾಯರ ಮಠಕ್ಕೆ ಅಮೌಂಟ್ನ ಕಟ್ಟಿದ್ವಿ. ಹಾಗಾಗಿ ನಮಗೆ ಮಂತ್ರಾಲಯದಿಂದ ಮಂತ್ರಾಲಯದಿಂದಲೇ ಮಂತ್ರಾಕ್ಷತೆ ಮತ್ತು ಅಲ್ಲಿನ ಪ್ರಸಾದ ಕೂಡ ನಮಗೆ ಕಳಿಸಿದ್ರು. ತುಂಬ ಖುಷಿ ಆಯಿತು, ರಾಯರ ಆಶೀರ್ವಾದ ಸಿಕ್ತು ಅಂತ ಅನ್ನಿಸ್ತು. ಯಾಕೆಂದರೆ ಅಲ್ಲಿಂದ ಮಂತ್ರಾಕ್ಷತೆ ಬರೋದು ಅಂದರೆ ಈಸಿ ಅಲ್ಲ. ಸೊ ಎಷ್ಟೊಂದು ಜನ ಕೇಳ್ಕೊಂಡ್ರು ಅದು ಬರಲ್ಲ. ಸೊ ನಮಗೆ ಸುಮ್ಮನೆ ನಮ್ಮ ಮನೆಯವ್ರು ಹೋಗಿ ಆರಾಧನಾ ದಿನ ಅಂತ ಹೇಳ್ಬಿಟ್ಟು ಅಮೌಂಟ್ ಕಟ್ ಬಂದಿದ್ರು, ಸೊ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅಮೌಂಟ್ ಕಟ್ಟಿದ್ರಲ್ಲ ಅಂತ ನಮ್ಗೆ ಅದನ್ನು ಮಂತ್ರಾಕ್ಷತೆ ಮತ್ತು ಪ್ರಸಾದನ ಕಳಿಸಿದ್ರು. ಅದನ್ನು ಕೂಡ ಹಾಗೇನೆ ಸೇಫಾಗಿ ರಾಯರ ಮಠದಿಂದ ಬಂದಿರೋದಲ್ವ, ಅದನ್ನು ಕೂಡ ಇಟ್ಟಿದ್ದೀನಿ. ಸೊ ಸುಮಾರು ಜನ ನೀವು ಕೇಳ್ತಾ ಇದ್ರು, ಒಬ್ಬರಂತೂ ಪರ್ಟಿಕ್ಯುಲರ್ ಕೇಳ್ತಾ ಇದ್ರಿ ಅಂತಹ ಮಂತ್ರಾಕ್ಷತೆನ ಏನು ಮಾಡಬೇಕು ಅಂತ. ಪೂಜಾ ರೂಮಲ್ಲಿ ಇಡಿ, ಒಂದು ಒಂದು ಬಾಕ್ಸ್ಗೆ ಹಾಕಿಡಿ ಅಥವಾ ಒಂದು ಬೌಲಲ್ಲಿ ಇಡಿ, ಪೂಜಾ ರೂಮಲ್ಲಿ ಇಡಿ. ಯಾವುದೇ ಕಾರಣಕ್ಕೂ ಕಾಲಲ್ಲಿ ತುಳಿಯೋಂಥ ಜಾಗಕ್ಕೆ ತಗೊಂಬಂದು ಎಲ್ವೆ ಕಲ್ಲು ಬಿಸಾಕೋದು, ಗಿಡಗಳಿಗೆ ಬುಡಕ್ಕೆ ಹಾಕೋದು ಈ ಥರ ಎಲ್ಲ ಮಾಡಬೇಡಿ. ಅಕಸ್ಮಾತ್ ನಿಮಗೆ ತಂದು ತಂದು ಈ ಥರ ಎಲ್ಲ ವೇಸ್ಟ್ ಮಾಡೋದಾದರೆ ಖಂಡಿತ ಮಂತ್ರಾಕ್ಷತೆ ನೀವು ತಗೊಳಕ್ಕೆ ಹೋಗ್ಬೇಡಿ. ಪ್ರಸಾದ ಕಲ್ಸಕ್ಕರೆ ಒಂದು ಇಸ್ಕೊಂಬಂದ್ಬಿಡಿ, ಮಂತ್ರಾಕ್ಷತೆ ತಗೊಳಕ್ಕೆ ಹೋಗ್ಬೇಡಿ. ಸೊ ಯಾಕೆಂದರೆ ಮಂತ್ರಾಕ್ಷತೆಯಲ್ಲಿ ಗುರುಗಳ ಆಶೀರ್ವಾದ ಇರುತ್ತೆ. ಸೊ ಹಾಗಾಗಿ ಬನ್ನಿ ಇವತ್ತು ಇನ್ನೇನು ಕೆಲಸ ಮಾಡೋದು ಅಂತ ನೋಡೋಣ.
ಬೇಗ ಬೇಗ ಡ್ರೆಸ್ಗಳನ್ನ ತೊಗೊಂಡು ಮನೆಗೆ ಬಂದೆ. ಇದಾದ ನಂತರ ನುಗ್ಗೆ ಸೊಪ್ಪಿನ ಸಾಂಬಾರು ಮಾಡಿದ್ನಲ್ವ, ಇವಾಗ ಅದಕ್ಕೆ ರೈಸು ಮತ್ತು ಮುದ್ದೆ ಮಾಡ್ಕೋಬೇಕಲ್ವ, ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇದೆಲ್ಲ ಮಾಡಿಕೊಂಡು ಊಟ ಗೀಟ ಎಲ್ಲ ಮಾಡಿಕೊಂಡು ಮನೆಯವ್ರಿಗೂ ಊಟಕ್ಕೆ ಬಡಿಸಿ ಊಟ ಎಲ್ಲ ಮುಗಿಸಿ ಜೊತೆಗೆ ಬ್ಲಾಗ್ ಹಾಗೇ ಕಂಟಿನ್ಯೂ ಆಗ್ತಾಯಿದೆ.
ಆಮೇಲೆ ಇನ್ನೂ ಒಬ್ಬರು ಕೇಳ್ತಾ ಇದ್ರಿ, ಡ್ರೆಸ್ ಕಟ್ ಮಾಡೋದು ತೋರಿಸಿ, ಡ್ರೆಸ್ ಕಟ್ಟಿಂಗು ಅಂತ. ಸೊ ಆಲ್ರೆಡಿ ಕೆಲವೊಂದು ವೀಡಿಯೋನಲ್ಲಿ ತೋರಿಸಿದ್ದೀನಿ, ಹಳೇ ಬ್ಲಾಗ್ಗಳಲ್ಲೆಲ್ಲ ತೋರಿಸಿದ್ದೀನಿ. ಬಟ್ ಯಾವಾಗಲೂ ಅದನ್ನೇ ತೋರ್ಸೋಕ್ಕಾಗಲ್ಲ. ಆಮೇಲೆ ಇನ್ನೊಂದು ಏನು ಅಂತಂದರೆ, ತುಂಬ ಈಸಿಯಾಗಿ ಕಟ್ ಮಾಡೋದು ಹೇಗೆ, ಈಸಿಯಾಗಿ ಹೊಲಿಯೋದು ಹೇಗೆ, ಈ ಥರ ಎಲ್ಲ ನಂಗೆ ಮೆಥಡ್ ಖಂಡಿತ ಗೊತ್ತಿಲ್ಲ. ನಾನು ಯಾವ ರೀತಿ ಕಲ್ತಿದ್ದೆ ಆ ರೀತಿಯಾಗಿ ನಾನು ಕಟ್ಟಿಂಗ್ ತೋರಿಸಿದ್ದೀನಿ. ಸೊ ನಾನು ಅದೇ ರೀತಿಯಾಗಿ ಕಟ್ ಮಾಡೋದು. ಸೊ ಯಾಕೆ ಮೆಟೀರಿಯಲ್ಗಳು ತರ್ತೀನಿ ಅಂತಂದರೆ, ಬಟ್ಟೆ ಹೊಲಿಯೋದು ಒಂದು ಕಲೆ. ಸೊ ಅದನ್ನು ಕಲ್ತ ಮೇಲೆ ಬಿಡಬಾರ್ದು. ಸೊ ಬಿಟ್ವಿ ಅಂದರೆ ಅದು ಟೆಚ್ ಹೊರ್ಟೋಗುತ್ತೆ. ಸೊ ಹಾಗಾಗಿ ಬ್ಲೌಸ್ಗಳೇನು ಮಾಡ್ಕೊಳಕ್ಕೆ ಹೋಗಲ್ಲ, ಸ್ವಲ್ಪ ಡ್ರೆಸ್ಗಳು ಮಾತ್ರ ನಾನು ನಾನೇ ಸ್ಟಿಚ್ ಮಾಡ್ಕೋತೀನಿ. ಈ ಥರ ಫಿಟ್ಟಿಂಗ್ಸ್ ಎಲ್ಲ ಮಾಡ್ಕೊಡಲ್ಲ ನೀಟಾಗಿ ಈ ಥರ ಎಲ್ಲ. ಸೊ ಹಾಗಾಗಿ ಡ್ರೆಸ್ ಎಲ್ಲ ನಾನೇ ಹೊಲ್ಕೋತೀನಿ. ಸೊ ನೋಡೋಣ, ಇವತ್ತೊಂದು ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಬ್ಯುಸಿ ಅಂದರೆ ಎಷ್ಟು ಬ್ಯುಸಿ ಅಂದರೆ ಸ್ನೇಹಿತರೆ, ನಿಜವಾಗ್ಲೂ ಕೆಲಸಗಳೇ ಮುಗಿಯಲ್ಲ, ಮನೆ ಕೆಲಸಗಳೇ ಮುಗಿಯಲ್ಲ, ಬ್ಲಾಗ್ ಮಾಡ್ಕೊಳ್ಳೋದು ಹೇಗೆ, ಕೆಲಸಗಳು ಮುಗಿಯಲ್ಲ. ಎಷ್ಟೊಂದು ಬ್ಲಾಗ್ಗಳನ್ನ ಸ್ಕಿಪ್ ಮಾಡಿಬಿಡ್ತೀನಿ, ಎಷ್ಟೊಂದು ವೀಡಿಯೋಗಳನ್ನ ತಗೊಳ್ಳೋದಕ್ಕೆ ಹೋಗಲ್ಲ ಹೀಗೆ. ಸೊ ಆದರೂ ಎಲ್ಲನೂ ಮಾಡ್ಕೊತ ಮೇಂಟೈನ್ ಮಾಡ್ಕೊತೀನಿ. ಸೊ ಏನು ಅಂತಂದರೆ ಮಧ್ಯಾಹ್ನದ ಹೊತ್ತು ನನಗೆ ಮಲಗೋಕ್ಕೆ ಟೈಮ್ ಆಗಲ್ಲ, ಸೊ ರೆಸ್ಟ್ ಮಾಡೋಕ್ಕೂ ಟೈಮ್ ಆಗಲ್ಲ. ಆದರೂ ಸೊ ಡಾರ್ಕ್ ಸರ್ಕಲ್ ಬಂದಿಲ್ಲ ಪುಣ್ಯದಿಂದ. ಸೊ ನಾನು ನಿದ್ದೆಗೆಟ್ಬಿಟ್ರೆ ಡಾರ್ಕ್ ಸರ್ಕಲ್ ಶುರು ಆಗ್ಬಿಡುತ್ತೆ. ಸೊ ಒಂದು ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅನ್ಕೋತೀನಿ, ಟೈಮ್ ಇಲ್ಲ. ಹೇರ್ ಪ್ಯಾಕ್ ಹಾಕೋಣ ಅಂತೀನಿ, ಟೈಮ್ ಇಲ್ಲ. ಸೊ ನಂಗೆ ನೋಡಿ, ಹೇರ್ ಪ್ಯಾಕ್ ಏನೂ ಹಾಕ್ದಲೇ ನನಗೆ ಹೇರ್ ಗ್ರೋತ್ ಆಗೋದೇ ಸ್ಟಾಪ್ ಆಗಿಬಿಟ್ಟಿದೆ. ಸೊ ಮೊದಲು ನಾನು ಹೇರ್ ಗ್ರೋತ್ ಮಾಡ್ಕೋಬೇಕು, ಯಾಕೆಂದರೆ ಎಲ್ಲರೂ ಹೇಳೋದಷ್ಟೇ, ನೀವು ಹೈಟ್ ಇದ್ದೀರಲ್ಲ, ನಿಮ್ಗೆ ಉದ್ದ ಕೂದಲೇ ಚೆನ್ನಾಗಿ ಕಾಣೋದು ಅಂತ. ಬನ್ನಿ, ಇವಾಗ ನುಗ್ಗೆ ಸೊಪ್ಪಿನ ಬಸಾರು ಮಾಡಿದ್ದೀನಿ. ಮುದ್ದೆ ಅನ್ನ ಎರಡನ್ನೂ ಮಾಡಿದ್ರೆ ಮಧ್ಯಾಹ್ನದ ಊಟಕ್ಕೆ ರೆಡಿ ಆಗುತ್ತೆ. ಇವತ್ತು ಕೂಡ ಒಂದು ಅರ್ಧ ಮುಕ್ಕಾಲು ಗಂಟೆ ವರ್ಕೌಟ್ ಮಾಡಿದ್ದಾಯಿತು. ಸೊ ಸ್ಕಿಪ್ ಅಂತೂ ಮಾಡಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ.
ಇನ್ನು ಊಟ ಎಲ್ಲ ಆಗಿ ಮುಗಿಸಿ ಸುಜಿತ್ತು ಬರೋ ಅಷ್ಟರಲ್ಲಿ ಒಂದು ಡ್ರೆಸ್ ಕಟ್ಟಿಂಗ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹಾಕೋತಾ ಇದ್ದೀನಿ ಕಟ್ ಮಾಡೋದಕ್ಕೆ. ಸೊ ಸುಮಾರು ಜನ ಕೇಳಿದ್ದೀರಾ, ತುಂಬ ಡೀಟೇಲಾಗಿ ನಂಗೆ ತೋರ್ಸೋದಕ್ಕೆ ಬರಲ್ಲ, ಆಲ್ರೆಡಿ ನಾನು ಹೇಳಿದ್ದೀನಿ. ಸೊ ಬರೋ ಹಾಗೆ ಕೆಲವೊಂದು ವೀಡಿಯೋನಲ್ಲಿ ನಾನು ತೋರಿಸಿದ್ದೀನಿ. ಸೊ ಸುಜಿತ್ ಇದ್ದಾಗ ಸ್ಟಿಚ್ ಮಾಡ್ಕೋಬೋದು, ಆದರೆ ಕಟ್ಟಿಂಗ್ ಮಾಡೋಕ್ಕಾಗಲ್ಲ. ಕಟ್ ಮಾಡಬೇಕಾದ್ರೆ ಏನಾದ್ರು ಸುಜಿತ್ ಇದ್ದ ಅಂತಂದರೆ, ನಮ್ಮ ಸುಜಿತ್ ಪುಟಾಣಿ ಇದ್ದರೆ ಮುಗೀತು, ಆ ಡ್ರೆಸ್ ಹೋಯ್ತು ಅಂತಾನೆ. ಸೊ ಹಾಗಾಗಿ ಅವ್ನು ಬರೋ ಅಷ್ಟರಲ್ಲಿ ಡ್ರೆಸ್ಸೆಲ್ಲ ಕಟ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನನ್ನ ಹತ್ರ ಒಂದು ಎರಡು ಮೂರು ಸ್ಕೇಲ್ ಇಟ್ಕೊಂಡಿದ್ದೆ ಡ್ರೆಸ್ ಕಟ್ ಮಾಡೋಕ್ಕೆ. ಸುಜಿತ್ತು ಎಲ್ಲನೂ ಮುರಿದು ಹಾಕಿ ಒಂದು ಇಲ್ಲದಿರೋ ಥರ ಅಲ್ಲಿ ಇಲ್ಲಿ ಬಿಸಾಕಿದ್ದಾನೆ. ಸೊ ನಂಗೆ ಸ್ಕೇಲ್ ಇದ್ದರೆ ತುಂಬ ಕಂಫರ್ಟಬಲ್ ಅನಿಸ್ತಿರುತ್ತೆ ಕಟ್ ಮಾಡೋದಕ್ಕೆ. ಸೊ ಹಂಗೆ ಅಲ್ಲಿ ಇಲ್ಲಿ ಹುಡುಕಿ ಒಂದು ಸಿಕ್ತು, ಅದನ್ನೇ ಹಾಕ್ಕೊಂಡು ಡ್ರೆಸ್ ಡ್ರೆಸ್ ಕಟ್ ಮಾಡಿ ಇಡ್ತಾ ಇದ್ದೀನಿ. ಕಟಿಂಗ್ ಮುಗಿಸೋ ಅಷ್ಟರಲ್ಲಿ ಸುಜಿತ್ ಬಂದಿದ್ದಾಯಿತು. ಸೊ ಇವತ್ತಿನ ಒಂದು ಬ್ಲಾಗ್ನ ನಾನು ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವೀಡಿಯೋಸ್ ಇಷ್ಟ ಆದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇನ್ನು ಮುಂದಿನ ಒಂದು ಬ್ಲಾಗಲ್ಲಿ, ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.